ನಮಸ್ತೆ, ನಾನು ನಿಮ್ಮ SHANTHANANJAPURA. ಒಬ್ಬ ಇಂಗ್ಲೀಷ್ ಲೇಖಕರು ಮತ್ತು ತತ್ವಜ್ಞಾನಿಯಾಗಿದ್ದಂತಹ ಆಲ್ಡಸ್ ಹಕ್ಸ್ಲೆ ಅವರು ಆ, ಸಾವಿನಂಚಿನಲ್ಲಿ ಬೆ ಡೆತ್ ಬೆಡ್ಡಲ್ಲಿ ಮಲಗಿರ್ತಾರೆ. ಆಗ ಇಡೀ ಜೀವನದ ಕಲಿಕೆ ಅಂದರೆ ಏನು ಅಂತಕ್ಕಂಥದ್ದನ್ನು ಕೇವಲ ಏಳು ಪದಗಳಲ್ಲಿ ಹಿಡಿದಿಟ್ಟು ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದು ಯಾವುದಂತ ಹೇಳಿದರೆ, "Let us be kinder to one another" ಅಂತ ಹೇಳಿದರೆ, ಒಬ್ಬರಿಗೊಬ್ಬರು ನಾವು ಸಹಾಯ ಹಸ್ತವನ್ನು ಚಾಚ್ಕೊಳ್ಳೋಣ, ಒಬ್ರಿಗೊಬ್ಬರು ನಾವು ದಯಾಳುಗಳಾಗೋಣ, ಆ, ನಮಗೆ ನಾವುಗಳೇ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಕಲ್ತ್ಕೊಳ್ಳೋಣ, ಇದೇ ಒಂದು ಜೀವನದ ಗುಟ್ಟು ಅಂತಕ್ಕಂಥದ್ದನ್ನು ಹೇಳೋಗಿದ್ದಾರೆ. ಫ್ರೆಂಡ್ಸ್, ಯಾರು ಎಷ್ಟು ದಿನ ಇರ್ತೀವಂತಕ್ಕಂಥದ್ದು ಯಾರಿಗೂ ಕೂಡ ಗೊತ್ತಿಲ್ಲದ ಈ ದಿನಗಳಲ್ಲಿ ಇರುವಷ್ಟು ದಿನ ನಾವು ಎಲ್ಲರ ಜೊತೆ ಕೂಡ ಸಹಬಾಳ್ವೆಯಾಗಿ, ಆ, ಪ್ರೀತಿ, ವಾತ್ಸಲ್ಯ, ಸ್ನೇಹ, ಹೀಗೆ ಎಲ್ಲದನ್ನು ಕೂಡ ನಾವು ಇಟ್ಕೊಂಡು ಬದುಕ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಮೇಲಿದೆ. Thank you so much.